ಎಲ್ರಿಗೂ ನಮಸ್ಕಾರ. KATTIZ KITCHEN ಕನ್ನಡಕ್ಕೆ ಸ್ವಾಗತ. ನಾಗರ ಪಂಚಮಿ ಹಬ್ಬ ಬರ್ತಾ ಇದೆ. ನಾಗರ ಪಂಚಮಿ ಹಬ್ಬಕ್ಕೆ ಮೇನ್ ಮಾಡೋ ತಂಬಿಟ್ಟು ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಎಷ್ಟೊಂದು ಹಗುರವಾಗಿದೆ. ತುಂಬ ಕಡಿಮೆ ತುಪ್ಪದಲ್ಲಿ ಕಡಿಮೆ ಬೆಲ್ಲ ಹಾಕಿ ಹೆಲ್ದಿಯಾಗಿ ತಂಬಿಟ್ಟು ಉಂಡೆನ ಮನಸ್ಸೋ ಇಚ್ಛೆ ತಿನ್ನೋ ಹಾಗೆ ಮಾಡೋಣ ಇವತ್ತು ನಾವು. ನೋಡಿ, ಎಷ್ಟೊಂದು ಹಗುರವಾಗಿದೆ ಅಲ್ಲ. ತುಂಬ ರುಚಿಯಾಗಿರೋ ತಂಬಿಟ್ಟು ಹೇಗೆ ಮಾಡೋದು ಅಂತ ನೋಡೋಣ. ಅಳತೆ ಸರಿಯಾಗಿ ಹಾಕಿ ತುಂಬ ಚೆನ್ನಾಗೇ ಬರುತ್ತೆ. 2 ಕಪ್ ನಾನು ಪುಟಾಣಿ ತೊಗೊಂಡಿರೋದು. ಇದನ್ನು ಫೈನ್ ಪೌಡ್ರಾಗಿ ಮಾಡಿ, ತುಂಬಾ ಸಣ್ಣ ಪೌಡ್ರಾಗಲಿ. ಈಗ ಪೌಡರ್ ರೆಡಿ ಆಯಿತು. ಮಿಕ್ಸಿಗೆ ಹಾಕ್ಕೊಂಡಿದ್ದು ಒಂದು 3-4 ನಿಮಿಷ ಹಾಕ್ಕೊಂಡ್ರೆ ರೆಡಿ ಆಗುತ್ತೆ. ನಾನು ಇದಕ್ಕೆ 3 ಟೇಬಲ್ ಸ್ಪೂನಷ್ಟು ಎಳ್ಳು ಅದನ್ನು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಇದು ಕಾಳು ಸಿಡಿಯೋವರೆಗೂ ಹುರ್ಕೊಂಡು ತೆಗೆದು ಒಂದು ಪ್ಲೇಟಿಗೆ ಹಾಕ್ಕೊಳ್ಳೋಣ. ಮತ್ತು ಅದರಲ್ಲೇ ಒಂದು ಸ್ವಲ್ಪ ಒಣ ಕೊಬ್ಬರಿ ಬಿಸಿ ಮಾಡ್ಕೊಳ್ಳೋದು, ತುಂಬ ಹುರ್ಕೊಳ್ಳೋದೇನು ಬೇಕಾಗಿಲ್ಲ, ಹಾರ್ಡ್ಲಿ ಒಂದು 30 ಸೆಕೆಂಡಷ್ಟಾದರೆ ಸಾಕು. ಹೀಗೆ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋದು ಬೇಗ, ಮತ್ತು ಸೈಡ್ಗೆಲ್ಲ ಹೊತ್ಕೊಂಡ್ಬಿಡತ್ತೆ. ಅದಕ್ಕೆ ಒಣ ಕೊಬ್ಬರಿ ಒಂದು ಸ್ವಲ್ಪ ಹೀಗೆ ಸ್ವಲ್ಪ ಕಲರ್ ಚೇಂಜ್ ಆಗುವಷ್ಟಾದರೆ ಸಾಕು. ಸ್ವಲ್ಪ ಕುರುಕುರು ಆಗಲಿ ಅಂತ ಮಾತ್ರ ಇದನ್ನ ಹುರಿಯೋದು. ಈಗ ನಾವು ಒಂದು ದೊಡ್ಡ ಪಾತ್ರೆಯಲ್ಲಿ 1/4 ಕಪ್ಪಷ್ಟು, ಇದು ನಾನು ಒತ್ತಿ ಒತ್ತಿ ತುಂಬಿಕೊಂಡಿರೋದು ತುಪ್ಪನ, 1/4 ಕಪ್ ತುಪ್ಪ ಹಾಕಿ. 1/4 ಕಪ್ ಪೂರ್ತಿ ಇದೆ, ಸ್ವಲ್ಪ ಕಡಿಮೆ ಬೇಡ, ಅಳತೆ ಸರಿಯಾಗಿರತ್ತೆ. 1/4 ಕಪ್ ತುಪ್ಪಕ್ಕೆ ಅರ್ಧ ಕಪ್ಪಷ್ಟು ಹೆಚ್ಕೊಂಡಿರೋ ಬೆಲ್ಲ ಹಾಕಿದ್ದೀನಿ. ಅದನ್ನು ಅಷ್ಟೇ ಬೆಲ್ಲನೂ ಒತ್ತಿ ಹಾಕಿರೋದು, ಅರ್ಧ ಕಪ್ಪಷ್ಟು ಒತ್ತಿಕೊಂಡು ಹಾಕಿದ್ದೆ ಬೆಲ್ಲನ. ಇದು ಚೆನ್ನಾಗಿ ಹೀಗೆ ಬಬಲ್ಸ್ ಬರಬೇಕು, ಅಲ್ಲಿವರೆಗೂ ಹುರ್ಕೊಳ್ಳೋಣ. ನೀರದೇನು ಹಾಕಬಾರ್ದು. ಈಗ ಒಂದು ಸ್ವಲ್ಪ ನೀರಲ್ಲಿ ನಾನು 1 ಡ್ರಾಪ್ ಹಾಕ್ಕೊಂಡೆ. ಪಾಕ ರೆಡಿಯಾಗಿದೆ ನೋಡೋಕ್ಕೆ, ರೆಡಿಯಾಗಿದೆ. ಈ ಥರ ಬಾಲ್ ಥರ ನಾವು ಫಾರ್ಮ್ ಮಾಡೋಕ್ಕೆ ಬರಬೇಕು. ನೋಡಿ, ಈ ಥರ ನಾವು ಅದನ್ನು ನೀರಲ್ಲಿಂದ ತೆಗೆದು ಒಂದು ಬಾಲ್ ಥರ ಮಾಡಿದರೆ ಅದು ರೆಡಿಯಾಗಿದೆ ಅಂತ ಅರ್ಥ. ಈಗ ಇದಕ್ಕೆ ನಾವು ಮಾಡ್ಕೊಂಡಿಟ್ಟಿದ್ದೀವಲ್ಲ ಪುಟಾಣಿ ಹಿಟ್ಟನ್ನು ಸೇರಿಸ್ಕೊಳ್ಳೋಣ. ಇದನ್ನು ತುಂಬ ಬೇಗ ಬೇಗ ಮಾಡಬೇಕು. ಈಗ ಎಳ್ಳು ಮತ್ತು ಕೊಬ್ಬರಿನೂ ಸೇರಿಸ್ಕೊಂಡು ಅದನ್ನು ಟೈಮ್ ಗ್ಯಾಪ್ ಕೊಡದೆ ಬೇಗ ಬೇಗ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾವು ನಾದ್ಕೊಂಡು ಉಂಡೆ ಮಾಡ್ಕೊಳ್ಳೋದು. ಹಿಟ್ಟು ಬಿಸಿ ಇರುವಾಗಲೇ ಉಂಡೆ ಮಾಡ್ಕೋಬೇಕಾಗತ್ತೆ ನಾವು. ಅದಕ್ಕೇ ಹಿಟ್ಟನ್ನು ಚೆನ್ನಾಗಿ ನಾದಿ ಉಂಡೆ ಮಾಡ್ಕೊಳ್ಳೋದು. ಕೆಲವೊಂದು ಸರಿ ತುಂಬಾ ನಿಮ್ಗೆ ಉದುರು ಅನಿಸ್ತು ಈ ಮೂಮೆಂಟಲ್ಲಿ ಅಂದರೆ 1 ಚಮಚೆಯಷ್ಟು ತುಪ್ಪ ಸೇರಿಸ್ಕೋಬೋದು. ಈಗ ಮಾಡ್ಕೊಂಡಿರೋದು ಸರಿಯಾಗಿದೆ. ಈ ಹದ ಬೇಗ ಬೇಗನೆ ಉಂಡೆ ಬರುತ್ತೆ. ಆ್ಯಕ್ಚುಲಿ ಸ್ವಲ್ಪ ಹಿಟ್ಟು ಆರ್ತಾ ಹೋದ ಹಾಗೆ ಅದು ಉದ್ರಾಗತ್ತೆ. ಆ ಟೈಮಲ್ಲಿ ನೀವು ಸ್ವಲ್ಪ ಒಂದು ಅರ್ಧ ಚಮಚ ಬೇಕಿದ್ದರೆ ತುಪ್ಪ ಸೇರಿಸ್ಕೋಬೋದು. ನಾನು ಮುಂದೆ ತೋರಿಸ್ತೀನಿ. ಒಂದು 8-10 ಉಂಡೆ ಆದಮೇಲೆ ಒಂದು ಸ್ವಲ್ಪ ಏನೋ ಒಂಚೂರು ಉದ್ರಾಯ್ತಪ್ಪ ಹಿಟ್ಟು, ನಮಗೆ ಕಟ್ಟಕ್ಕೆ ತೊಂದರೆ ಆಗ್ತಾಯಿದೆ ಅನಿಸಿದರೆ ಒಂದು ಅರ್ಧ ಚಮಚ ತುಪ್ಪ ಸೇರಿಸ್ಕೊಳ್ಳಿ. ಮೊದಲೇ ನೀವು ತುಂಬ ತುಪ್ಪ ಸೇರಿಸ್ಕೊಂಡ್ಬಿಟ್ರೆ ತುಂಬ ತುಪ್ಪ ತುಪ್ಪವಾಗಿರುತ್ತೆ ಬಾಯಲ್ಲಿ, ಅಷ್ಟೊಂದು ರುಚಿ ಅನಿಸಲ್ಲ.
ನೋಡಿ, ತಂಬಿಟ್ಟು ಮಾಡೋದು ಅಂದರೆ ಅದರದ್ದೇ ಆಗಿರೋ ಒಂದು ಸ್ಟೈಲ್ ಇರುತ್ತಲ್ಲ, ಅದಕ್ಕೆ ಎರಡೂ ಕಡೆಯಿಂದ ಪ್ರೆಸ್ ಮಾಡಿಬಿಟ್ಟು ಈಗ ತೋರಿಸಿದ್ದೀವಲ್ಲ ಆ ಥರ ಉಂಡೆನ ಕಟ್ಟಿ ನೀವು ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ. ಸೈಡಿಂದ ಪ್ರೆಸ್ ಮಾಡ್ತಾ ಉಂಡೆ ಕಟ್ಟೋದು. ಈಗ ನೋಡಿ ನಂದೊಂದು ಇಷ್ಟ ಆಯಿತು. ಸ್ವಲ್ಪ ಮತ್ತೆ ತುಪ್ಪ ಸೇರಿಸ್ಕೊಂಡೆ, ಸ್ವಲ್ಪ ಉದ್ರಾಗಿದೆ ಅನ್ನಿಸ್ತು, ಅದಕ್ಕೆ ಸ್ವಲ್ಪ ತುಪ್ಪ ಸೇರಿಸ್ಕೊಂಡೆ ನಾನು. ಮತ್ತು ಅರ್ಧ ಚಮಚ ಅಷ್ಟಾದರೆ ಸಾಕಾಗತ್ತೆ. ಅಷ್ಟು ಮಾಡಿ ಹೀಗೆ ಉಂಡೆ ಕಟ್ಕೊಳ್ಳೋದು. ಬಿಸಿ ಇದ್ದಾಗ ಬೇಗ ಬೇಗ ಬರುತ್ತೆ, ಸ್ವಲ್ಪ ತಣ್ಣಗಾದರೆ ಒಂಚೂರು ತುಪ್ಪ ಸೇರಿಸ್ಕೊಂಡ್ರೆ ತುಂಬ ಹಗುರವಾಗಿ ಚೆನ್ನಾಗಿ ಬರುತ್ತೆ. ನೋಡಿ ಹೀಗೆ ತಂಬಿಟ್ಟು ಮಾಡಿ ರೆಡಿ ಮಾಡಿ ನೈವೇದ್ಯಕ್ಕೆ. ಹ್ಯಾಪಿ ನಾಗರ ಪಂಚಮಿ ಎಲ್ರಿಗೂ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ, ಬೆಲ್ಲೈಕಾನ್ ಪ್ರೆಸ್ ಮಾಡಿ, ನನ್ನ ನೆಕ್ಸ್ಟ್ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. Thank you.